ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿನ್ನೆ ಆಸ್ಟ್ರೇಲಿಯಾ ಜೊತೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸೋತ ನಂತರ ಯಾವ ರೀತಿ ನಮ್ಮ ಇಂಡಿಯಾದ ಪರಿಸ್ಥಿತಿ ಆಗಿದೆ ಅಂತ ಹೇಳಿದೆ, ತ್ರಿಮೂರ್ತಿಗಳು ಇವಾಗ ರೆಸ್ಟ್ ಅಂದರೆ ಔಟ್ ಆಫ್ ಫಾರ್ಮ್ ಇರೋದ್ರಿಂದ ಅವ್ರನ್ನ ಟೆಸ್ಟ್ ಫಾರ್ಮೆಟಿಂದಾನೇ ಹೊರಗಡೆ ಇಡಬೇಕು. ಮತ್ತು ಅವ್ರನ್ನ ಸೆಲೆಕ್ಟರ್ಸ್ಗಳು ನೋಡಿಕೊಂಡು ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ಆ ಫಾರ್ಮೆಟಲ್ಲಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಅನ್ನೋದನ್ನು ಅನ್ನೋದೆಲ್ಲ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಹರಿದಾಡ್ತೇವೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ಅವ್ರನ್ನ ಯಾಕೆ ಕುಳಿಸ್ಬೇಕು ಅನ್ನೋದೆಲ್ಲ ಇವಾಗ ಚರ್ಚೆಗಳು ನಡೀತವೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ತೋರಿಸಿ. ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಟೆಸ್ಟ್ ಫಾರ್ಮೆಟ್ ಅಂತ ಬಂದರೆ, ಮೊದಲೇದಾಗಿ ಯಾವ ರೀತಿ ರೆಡ್ ಬಾಲ್ ಫಾರ್ಮೆಟ್ ಅಂತ ಬಂದರೆ ಮೊದಲಿಂದ ಯಾವ ರೀತಿ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿಲಿ ಇತ್ತು, ಅದೇ ರೀತಿಯಾಗಿ ಇವಾಗ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ ಯಾವ ರೀತಿ ಮೂವ್ ಆನ್ ಆಗ್ತಾ ಇದೆ ನಮ್ಮ Indian team, current Indian team, ಅದು ಗೌತಮ್ ಗಂಭೀರ್ ಅವರ ಏರಿಯಾದಲ್ಲಿ ಅಂದರೆ ಜಿ ಜಿ ಅವರ ಹೆಡ್ ಕೋಚ್ ಆದಮೇಲೆ ಯಾವ ರೀತಿ ಪರಿಸ್ಥಿತಿ ಆಗಿದೆ ನಮ್ಮ ಇಂಡಿಯನ್ ಟೀಮ್ದು, ಆ ರೀತಿ ಇನ್ಫ್ಲುಯೆನ್ಸ್ ಇರುವಂಥ ಜಿ ಜಿ ಅವ್ರದ್ದು ಆ ರೀತಿ ಕೋಚಿಂಗ್ ಇದ್ದರೂ ಕೂಡ ನಮ್ಮ ಇಂಡಿಯನ್ ಟೀಮ್ ಈ ರೀತಿ ಡಾಮಿನೇಟ್ನ ಯಾವ ರೀತಿ ಕೆಳಗಡೆ ಡಾಮಿನೇಟ್ ಆ ರೀತಿ ಒಂದು ಲೆವೆಲಲ್ಲಿ ಇತ್ತು ನಮ್ಮ ಇಂಡಿಯನ್ ಟೀಮ್ದು. ಆದರೆ ಇವಾಗ ಇವಾಗ ಈ ಸದ್ಯದ ಪರಿಸ್ಥಿತಿಯಲ್ಲಂತೂ ಸಿಕ್ಕಾಪಟ್ಟೆ ಕೆಳಗೆ ಬಂದಿದೆ ಅಂತಲೇ ಹೇಳ್ಬೋದು. ನ್ಯೂಜಿಲೆಂಡ್ ಜೊತೆ ಸೀರೀಸ್ ಸೋತದ್ದು, ಶ್ರೀಲಂಕಾದಲ್ಲಿ ಸೀರೀಸ್ ಸೋತದ್ದು, ನ್ಯೂಜಿಲೆಂಡಲ್ಲಿ ನಮ್ಮ ಹೋಮಲ್ಲಿ ಸೋತದ್ದು, ಅದು ಸಿಕ್ಕಾಪಟ್ಟೆ ಬೇಜಾರು. ಇವಾಗ ಬಿ ಜಿ ಟಿ ಈ ಮೂರು ಸೀರೀಸ್ ಕೂಡ ಉಡೇಸ್ಕೊಂಡಿರೋದ್ರಿಂದ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ, ಟ್ರಿಗರ್ ಆಗ್ತಾ ಇದೆ ಪ್ಲೇಯರ್ಸ್ಗಳ ಮೇಲೂ ಕೂಡ. ಯಾಕಪ್ಪ ಅಂತ ಹೇಳಿದರೆ ಈ ತ್ರಿಮೂರ್ತಿಗಳು ಮೊದಲೇದಾಗಿ ಬರ್ತಾರೆ, ಎಸ್ ಆಬ್ವಿಯಸ್ಲಿ ಕ್ಯಾಪ್ಟನ್ ಆಗಿರುವಂಥ ರೋಹಿತ್ ಶರ್ಮಾ ಅವರು. ಎಸ್ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ಬಗ್ಗೆ ನೋಡ್ತಾ ಇದ್ರೆ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ತನಕವೂ ಕೂಡ ಒಂಥರ ಏರಾನೇ ಒಂಥರ ಚೇಂಜ್ ಆಗಿತ್ತು ಅಂತಲೇ ಹೇಳ್ಬೋದು ಈ ರೋಹಿತ್ ಶರ್ಮಾ ಅವ್ರದ್ದು. ಅಲ್ಲಿವರೆಗೂ ಕೂಡ ಒಂದು ಮ್ಯಾಚ್ನ ಸೋಲೋದು ಸಿಕ್ಕಾಪಟ್ಟೆ, ಎಲ್ಲಿ ರೇರ್ ಒಂದರಿಂದ ಎರಡು ಮ್ಯಾಚ್ಗಳನ್ನು ಸೋತ್ರೆ ಹೆಚ್ಚು ನಮ್ಮ ಇಂಡಿಯನ್ ಟೀಮ್ ವರ್ಷವಿಡೀ ಪೂರ್ತಿ ನೋಡಿದ್ರು ಕೂಡ. ಇವಾಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದಮೇಲಂತೂ ಸಿಕ್ಕಾಪಟ್ಟೆ ಮೇನ್ ಇದಕ್ಕೆ ಕಾರಣ ಅಂತ ಹೇಳಿದೆ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿ ಅಂತ ಇವಾಗ ಟ್ರಿಗರ್ ಮಾಡ್ತಾ ಇದ್ದಾರೆ ರೋಹಿತ್ ಶರ್ಮಾ ಅವ್ರಿಗೆ. ಮೊದಲೇದಾಗಿ ಔಟ್ ಆಫ್ ಫಾರ್ಮ್ ಅವ್ರದ್ದು ಮೇನ್ ಆಗಿ ಔಟ್ ಆಫ್ ಫಾರ್ಮ್ ಇರೋದ್ರಿಂದ ಒಂಥರ ಟೆಸ್ಟ್ ಫಾರ್ಮೆಟ್ ಅಂತ ಬಂದರೆ ಅವ್ರದ್ದು ಅಷ್ಟೊಂದು ಪರ್ಫಾರ್ಮೆನ್ಸ್ ಮೊದಲಿಂದನೂ ಅಷ್ಟೊಂದು ಇರಲಿಲ್ಲ. ಅವ್ರದ್ದು ಮೇನ್ ಇದ್ದರು ಟಿ ಟ್ವೆಂಟಿ ಅದೇ ರೀತಿ ಓ ಡಿ ಎಫ್ ಫಾರ್ಮೆಟ್ ಮೇಲೆ ಹೆಚ್ಚಿನ ಫೋಕಸ್ ಮಾಡ್ತಿದ್ರು ರೋಹಿತ್ ಶರ್ಮಾ ಅವರು. ಒಂಥರ ಹೊಡಿಬಡಿ ಆಟಕ್ಕೆ ಮಾತ್ರ ಅವರು ಸೂಕ್ತ ಅಂತ ಅನ್ನಿಸ್ತಾ ಇತ್ತು. ಅದೇ ನೆಕ್ಸ್ಟಲ್ಲಿ ಟೆಸ್ಟಲ್ಲಿ ಕೂಡ ಕಮ್ಬ್ಯಾಕ್ ಮಾಡಿದ್ರು. ಅದಕ್ಕಾಗಿ ಇವಾಗ ಟೆಸ್ಟ್ ಫಾರ್ಮೆಟಲ್ಲಿ ಕ್ಯಾಪ್ಟನ್ ಆಗಿದ್ದರು, ಅವ್ರದ್ದು ಒಂದು ರೀಸನ್. ಆದರೆ ಎರಡನೇ ಮೇನ್ ಪ್ಲೇಯರ್ ಆಗಿರುವಂಥ ಎಸ್ ವಿರಾಟ್ ಕೊಹ್ಲಿ ಅವರು, ಆಬ್ವಿಯಸ್ಲಿ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿಲಿ ಯಾವ ರೀತಿ ಅವರು ಮೂವ್ ಆನ್ ಆಗ್ತಿದ್ರು, ಅದೇ ರೀತಿ ಈ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ಕೂಡ ಅವ್ರದ್ದೊಂಥರ ಫಾರ್ಮ್ ಒಂಥರ ಸಬ್ಲೈನ್ಸ್ ಫಾರ್ಮಲ್ಲಿ ಇದ್ರು ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರು. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಒಂದು ಸೆಂಚುರಿನ ಹೊಡೆದಿದ್ದಾರೆ, ಅದು ಕೂಡ ಸದ್ಯದ ಬಿ ಜಿ ಟಿಯಲ್ಲೇ. ಆದರೆ ಅದರ ನಂತರ ಅಂತೂ ಒಂಚೂರು ಕನ್ವಿನ್ಸಿಂಗ್ ಆಗಿ ಅವರು ಬ್ಯಾಟಿಂಗಲ್ಲಿ ಆಟ ಆಡಲಿಲ್ಲ, ಒಂದೇ ಥರ ವಿಕೆಟ್ನ ಒಪ್ಪಿಸ್ತಾ ಇರೋದು, ಅಂದರೆ ಫೋರ್ತ್ ಫಿಫ್ತ್ ಸ್ಟಂಪಲ್ಲೇ ಡ್ರೈವ್ ಹೊಡಿಲಿಕ್ಕೆ ಹೋಗ್ಕೊಂಡು ಔಟ್ ಆಗ್ತಿರೋದು, ಒಂಥರ ಸಿಮಿಲರ್ ಮೊದಲೇ ಯಾವ ರೀತಿ ಔಟ್ ಆಫ್ ಫಾರ್ಮ್ ಇದ್ದಾಗ ಮಾಡ್ತಿರೋ ಅದೇ ರೀತಿಯಾಗಿ ಸಿಮಿಲರ್ ವಿಕೆಟ್ನ ಒಪ್ಪಿಸ್ತಿದ್ರು.
ವಿರಾಟ್ ಕೊಹ್ಲಿ ಅವರು ಕೂಡ ಇವಾಗ ಡ್ರಾಪ್ ಔಟ್ ಮಾಡಬೇಕು, ಅವರ ಸ್ಟ್ಯಾಟ್ ನೋಡ್ತಾ ಇದ್ದೀವಿ ಈ ಸದ್ಯದ ಪರಿಸ್ಥಿತಿಯಲ್ಲಿ ಅಂತ ಅವ್ರನ್ನ ಟೆಸ್ಟ್ ಫಾರ್ಮೆಟಿಂದ ಯಂಗ್ಸ್ಟರ್ಸ್ಗಳಿಗೆ ಹೆಚ್ಚಿನ ಚಾನ್ಸ್ನ ಕೊಡಬೇಕು. ಇವರಿಬ್ಬರು ಕೂಡ ಸೆಲೆಕ್ಟ್ ಆಗಬಾರ್ದು ಅಂತ ಸಿಕ್ಕಾಪಟ್ಟೆ ಇವಾಗ ರೂಮರ್ಸ್ಗಳೆಲ್ಲ ಹರಿದಾಡ್ತೇವೆ, ಇವ್ರನ್ನ ಮಾಡಬಾರ್ದು ಅಂತ. ಮತ್ತು ಮೂರನೇ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಎಸ್ ಆಬ್ವಿಯಸ್ಲಿ ಮೊಹಮ್ಮದ್ ಶಮಿ ಅವರು. ಇವ್ರನ್ನ ಯಾಕೆ ಸೆಲೆಕ್ಟ್ ಮಾಡಲಿಲ್ಲ ಅನ್ನೋದು ಮೇನ್ ರೀಸನ್. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಅವರು ಫಿಟ್ ಇದ್ರು, ಯಾವ ರೀತಿ ಅವರ ವಿಕೆಟ್ ಟೇಕರ್ ಆಗಿ ನಮ್ಮ ಇಂಡಿಯಾದ ಮೇನ್ ಬೌಲಿಂಗ್ ಲೈನಪ್ಪಲ್ಲಿ ಮೇನ್ ಅಸ್ತ್ರನೇ ನಮ್ಮ ಮೊಹಮ್ಮದ್ ಶಮಿ ಅವರು ಅಂತಲೇ ಹೇಳ್ಬೋದಾಗಿದೆ. ಬೂಮ್ರಾ ಅವ್ರ ಜೊತೆಗೆ ಅವ್ರಿಗೆ ಸಾಥ್ ಕೊಡುವಂಥವ್ರು ಅಂದರೆ ಮೊಹಮ್ಮದ್ ಶಮಿ. ಈ ಮೂರು ಜನರು ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಸಾಥ್ ಕೊಡೋರು ಇಲ್ಲ ಮೊಹಮ್ಮದ್ ಶಮಿ ಅವ್ರಿಗೆ. ಮೊಹಮ್ಮದ್ ಶಮಿನೇ ಮೇನ್ ಇಂಡಿಯಾದ ಪೇಸರ್ ಆಗಿದ್ರು ಬೂಮ್ರಾ ಅವ್ರನ್ನ ಒಬ್ಬರನ್ನ ಬಿಟ್ಟರೆ. ಆದರೆ ಅವ್ರನ್ನ ಯಾಕೆ ನಮ್ಮ ಇಂಡಿಯನ್ ಟೀಮ್ ಇನ್ನೂ ಸೆಲೆಕ್ಟ್ ಮಾಡ್ತಾ ಇಲ್ಲ? ಇವಾಗ ಕೂಡ ಅವರು ಇಂಗ್ಲೆಂಡ್ ಸೀರೀಸ್ ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿಗಾದ್ರೂ ಸೆಲೆಕ್ಟ್ ಆಗ್ತಾರೋ ಅನ್ನೋದೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಈ ಮೂರು ಜನರನ್ನ ಏನಾದರೂ ಚಾಂಪಿಯನ್ ಟ್ರೋಫಿ ಸೆಲೆಕ್ಟ್ ಆಗ್ಬೋದು ಫಿಫ್ಟಿ ಓವರ್ ಫಾರ್ಮೆಟ್ ಆಗಿರೋದ್ರಿಂದ. ಅದೇ ನೆಕ್ಸ್ಟ್ ಬರುವಂಥ ಟೆಸ್ಟ್ ಫಾರ್ಮೆಟಲ್ಲೆಲ್ಲ ಇವರು ಏನಾದರೂ ರಿಟೈರ್ಮೆಂಟ್ ಕೊಡ್ತಾರ ಅನ್ನೋ ದೊಡ್ಡ ಕ್ವಶನ್ ಮಾರ್ಕ್ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಈ ಮೂರು ಜನ ಪ್ಲೇಯರ್ಸ್ಗಳು ತ್ರಿಮೂರ್ತಿಗಳಿಗೆ ರೆಸ್ಟ್ ಅಥವಾ ಟೆಸ್ಟ್ ಫಾರ್ಮೆಟಿಂದಾನೇ ಔಟ್ ಆಫ್ ಮಾಡ್ತಾರಾ ಅನ್ನೋದು ಸೆಲೆಕ್ಟರ್ಸ್ಗಳ ಮೇಲೆ ನಿಂತಿದೆ ಅಂತಲೇ ಹೇಳ್ಬೋದು. ಏನೇನು ಮಾಡ್ತಾರೆ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಇವಾಗ ಎಲ್ಲ ಫ್ಯಾನ್ಸ್ಗಳ ಮುಂದೆ. ಮೇನಾಗಿ ಇವರಿಬ್ಬರ ಫಾರ್ಮ್, ವಿರಾಟ್ ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವ್ರದ್ದು, ಇವರಿಬ್ಬರ ಫಾರ್ಮ್ ಮೇಲೆ ಇವಾಗ ಇಂಡಿಯಾದ ಬ್ಯಾಟಿಂಗ್ ಲೈನಪ್ ಕೂಡ ಅದ್ರ ಮೇಲೆ ನಿಂತ್ಕೊಂಡಿದೆ. ಮೇನ್ ಏನಪ್ಪ ಅಂತ ಹೇಳಿದ್ರೆ ಇಂಡಿಯಾ ಬ್ಯಾಟಿಂಗಲ್ಲಿ ಟೆಸ್ಟ್ ಫಾರ್ಮೆಟಲ್ಲಿ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸ್ ಇದ್ದಾಗ ಯಾವ ರೀತಿ ಮೂವ್ ಆನ್ ಮಾಡ್ತಿತ್ತು, ಅದೇ ರೀತಿ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿ ಯಾವ ರೀತಿ ಮೂವ್ ಆನ್ ಮಾಡ್ತಿದೆ ಅನ್ನೋದೇ ದೊಡ್ಡ ತಲೆಬಿಸಿ ಅಂತ ವಿಷಯ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಮೇಲೆ ಇರುತ್ತೆ ನಮ್ಮ ಇಂಡಿಯಾ ಇಂಡಿಯಾ ಟೀಮ್ ಅನ್ನೋದಕ್ಕೆ ಒಂದು ಟೀಮ್ ಅಂತ ಬಂದು ಕ್ಯಾಪ್ಟನ್ಸ್ಗಳ ಮೇಲೆ ಯಾವ ರೀತಿ ಅವ್ರ ಮೇಲೆ ಹಿಡಿತಾ ಇರುತ್ತೆ ಎಲ್ಲ ಕೂಡ. ಪ್ಲೇಯರ್ಸ್ಗಳು ಕೂಡ ಸಾಥ್ ಕೊಡಬೇಕು. ಅದರಲ್ಲಿ ಆ ಟೈಮಲ್ಲಿ ವಿರಾಟ್ ಕೊಹ್ಲಿ ಅದೇ ರೀತಿ ರವಿಶಾಸ್ತ್ರಿ ಅವ್ರ ಟೈಮಲ್ಲಿ ಒಂಥರ ಚೇಂಜಸ್ ಆಗಿ ವಿರಾಟ್ ಕೊಹ್ಲಿ ರವಿಶಾಸ್ತ್ರಿ ಅವ್ರು ಮಾಡ್ತಾರೆ. ಆದರೆ ಇವಾಗ ರೋಹಿತ್ ಶರ್ಮಾ ಅವರು ಅದೆಲ್ಲವನ್ನ ಒಂಥರ ನೆಗ್ಲೀಜ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಸಿಕ್ಕಾಪಟ್ಟೆ ನಮ್ಮ ಇಂಡಿಯನ್ ಟೀಮು ಡಾಮಿನೇಟ್ ಮಾಡ್ಕೊಳ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಡಾಮಿನೇಟ್ ಮಾಡೋರ್ಕಿಂತ ಮಾಡ್ಕೊಳ್ತಿದೆ ನಮ್ಮ ಇಂಡಿಯನ್ ಟೀಮೇ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ ಈ ತ್ರಿಮೂರ್ತಿಗಳಿಗೆ ಏನು ಮಾಡುತ್ತೆ ನಮ್ಮ ಇಂಡಿಯನ್ ಟೀಮ್. ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿದು ಸುಮಾರು ರಿಲೇಟೆಡ್ ಅಪ್ಡೇಟ್ ಬರುತ್ತೆ, ಯಾವ ರೀತಿ ಇರ್ಬೋದು ಸ್ಕ್ವಾಡ್. ಟ್ವೆಲ್ತ್ ಜನವರಿ ತನಕ ಕೂಡ ಎಲ್ಲ ಸ್ಕ್ವಾಡ್ಗಳು ಅನೌನ್ಸ್ ಮಾಡುವಂಥ ಕೊನೆಯ ಡೆಡ್ಲೈನ್ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ ಅದರ ರಿಲೇಟೆಡ್ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೇನೆ ಯಾವ ರೀತಿ ಬರ್ಬೋದು ಸ್ಕ್ವಾಡ್ ಅನ್ನೋದನ್ನು. ನಿಮಗೆ ಈ ತ್ರಿಮೂರ್ತಿಗಳೇನಾದರೂ ಮತ್ತೆ ಚಾನ್ಸಸ್ ಕ್ರಿಯೇಟ್ ಆಗಿ ಮತ್ತೆ ಅವರು ಟೆಸ್ಟ್ ಫಾರ್ಮೆಟಲ್ಲಿ ಮುಂದುವರಿಬೇಕು ಅಥವಾ ಏನಾದರೂ ರಿಟೈರ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾರೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.